ಶ್ರೀ ವೀರಭದ್ರೇಶ್ವರನ ಕಡಿದಾವರದಲ್ಲಿ ನೆನೆಯುತ್ತಾ ಮತ್ತು ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಯವರಿಗೂ ಮತ್ತು ಸಂಸ್ಥೆಯ ಕಡಿದಾವರಲ್ಲಿ ಸದಸ್ಯರಾಗಿರ್ತಕ್ಕಂಥ ದಶರಥ ವಾಲಿಕರಿಯವರಿಗೂ ಮತ್ತು ನಮ್ಮ ಸಭೆಗೆ ಆಗಮಿಸಿರ್ತಕ್ಕಂಥ ಇನ್ನೋರ್ವ ಸದಸ್ಯರಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಅನಿವಾರ್ಯ ಮತ್ತು ಅಗತ್ಯನೂ ಹೌದು ಅಂತ ನಾನು ಹೇಳ್ತೀನಿ. ಅನಿವಾರ್ಯ ಮತ್ತು ಅಗತ್ಯ, ಯಾಕಂದ್ರೆ ನಾವು ಕಳಿಸಲೇಬೇಕಾಗ್ಯದ, ಆ ವಿದ್ಯಾರ್ಥಿಗಳು ಮುಂದಿನ ವ್ಯಾಸಂಗಕ್ಕಾಗಿ ಹೋಗಲೇ ಬೇಕಾಗ್ಯದ. ಇದು ಎಲ್ಲರಿಗೂ ತಿಳಿದಂಥ ವಿಷಯ. ಇದು ಇಲ್ಲಿ ಏನಿಸ್ತದ, ಒಂದು ಒಂದು ಊರಲ್ಲಿ ಒಂದು ಕುಟುಂಬ ಇರ್ತದೆ. ಒಂದು ಕುಟುಂಬ ಯಾವ ತರನಾಗಿರ್ತದ ಅಂದ್ರೆ ಅದು ಕಾಡಿನ ಅಂಚಿನಲ್ಲಿ ವಾಸಿಸ್ತದೆ. ಕಾಡಿನ ಅಂಚಿನಲ್ಲಿ ವಾಸಿಸ್ತಿರ್ತದೆ. ಅದಕ್ಕೆ ಪಕ್ಕಕ್ಕೆ ಕಾಡಿರ್ತದೆ, ಹೌದಾ? ಆ ಕಾಡಿನ ಪಕ್ಕದಲ್ಲಿ ವಾಸಿಸ್ತಕ್ಕಂಥ ಕುಟುಂಬ ಹೆಂಗಿತ್ತು ಅಂದ್ರೆ ಅತೀ ಬಡತನ ರೇಖೆಯಲ್ಲಿರ್ತಕ್ಕಂಥ ಕುಟುಂಬ ಅದು. ಎಂಥ ಕುಟುಂಬ? ಅತಿ ಬಡತನ ರೇಖೆಯಲ್ಲಿರ್ತಕ್ಕಂಥ ಕುಟುಂಬ. ಆ ಕುಟುಂಬ ಯಾವ ತರನಾಗಿತ್ತು ಅಂದ್ರೆ ಒಂದೊತ್ತು ಊಟಕ್ಕೂ ಕೂಡ ಆ ಆ ಕುಟುಂಬದಲ್ಲಿ ಲಭ್ಯವಿರ್ತಿತ್ತಿಲ್ಲ. ಅಂತ ತ್ರಾಸದಲ್ಲಿರ್ತಕ್ಕಂಥ ಕುಟುಂಬ ಆ ಕಾಡಿನ ಅಂಚಿನಲ್ಲಿತ್ತು. ಆ ಕಾಡಿನ ಅಂಚಿನಲ್ಲಿ ಇರುವ ಸಮಯದಲ್ಲಿ ಅಲ್ಲಿ ಏನಾಗಿತ್ತು ಅಂದ್ರೆ ಒಬ್ಬ ಸನ್ಯಾಸಿ ಬರ್ತಾನೆ. ಸನ್ಯಾಸಿಗಳು ಸಾಧುಗಳು ಸಾಧು ಬಂದು ಅವ ಏನ್ ಮಾಡ್ತಾನೆ, ಅಲ್ಲಿ ವಾಸವಾಗಿರ್ತಕ್ಕಂಥ ಅದೇ ಕುಟುಂಬಕ್ಕೆ ಅವ ಬಂದು ಬರ್ತಾನೆ. ಆ ಕುಟುಂಬದಲ್ಲಿ ಬಂದ ನಂತರ ಅವ್ರ ಕುಟುಂಬಕ್ಕೆ ಹೋಗಿ ನೀಡ್ತಾನ. ಅವತ್ತ ಅವ್ರಿಗೆ ಏನಿತ್ತು ಅಂದ್ರೆ ಒಟ್ಟನು ಒಂದ್ ಸ್ವಲ್ಪನೂ ಅವ್ರಿಗೆ ಊಟ ಮಾಡ್ಲಿಕ್ಕ ನೀಡ್ಲಿಕ್ಕೆ ಅವಕಾಶನೇ ಇಲ್ಲ ಅಂತ ವ್ಯವಸ್ಥೆ ಆ ಕುಟುಂಬದಲ್ಲಿ ಇರ್ತದೆ. ಅಂತ ದಾರಿದ್ರ್ಯ ಬಡತನ ರೇಖೆಯಲ್ಲಿ ಬರ್ತಕ್ಕಂಥ ಕುಟುಂಬ ಅಲ್ಲಿ ಇರ್ತದೆ. ಆವಾಗ ಅಲ್ಲಿ ಬಂದಂತ ಸನ್ಯಾಸಿಗೆ ಅವ್ರು ಏನ್ ಮಾಡ್ತಾರೆ, ಕರ್ಕೋತಾರ ಒಳಗ ಕರ್ಕೊಂಡು ಅವರಲ್ಲಿ ಏನಿರ್ತದ ಅದನ್ನೇ ಅವರಿಗೆ ಉಣಬಡಿಸ್ತಾರೆ, ಉಳಿತಾರ ಅವರು. ಅವತ್ತು ರಾತ್ರಿ ಉಳಿದು ಬೆಳಿಗ್ಗೆ ಹೋಗ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಆ ಸನ್ಯಾಸಿ ಏನ್ ಹೇಳ್ತಾನಂದ್ರ ಆ ಕುಟುಂಬಕ್ಕೆ ಒಂದೇ ಒಂದು ಮಾತನ್ನ ಹೇಳ್ತಾನ ಅವನು. ಎಂತ ಮಾತು ಹೇಳ್ತಾನಂದ್ರ, you do you do again, ನೀನು ಮುಂದಕ್ಕೆ ಹೋಗು. ಏನ್ ಹೇಳ್ತಾನ? ನೀನು ಮುಂದಕ್ಕೆ ಹೋಗು. ಮುಂದಕ್ಕೆ ಹೋಗು ಅಂದ್ರ ಆ ಕುಟುಂಬದಲ್ಲಿರ್ತಕ್ಕಂಥ ಚಾರಿತ್ರ್ಯವನ್ನು ಸಂಪೂರ್ಣ ಏನ್ ಮಾಡಿದ್ದ ಅಂದ್ರ ಅರ್ಥೈಸ್ಕೊಂಡಿದ್ದ. ಯಾಕೆ ನಿಮಗೆ ಇದು ಅದಂದ್ರ ಅವ್ರು ಮಾಡ್ತಕ್ಕಂಥ ಕಾರ್ಯ ಏನಿತ್ತು ಅಂದ್ರೆ ಕುಟುಂಬ ಈ ಕಾಡಿನ ಅಂಚೆಯಲ್ಲಿರ್ತಕ್ಕಂಥ ಕುಟುಂಬ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಬರೇ ಕಟ್ಟಿಗೆ ಕಡಿದು ಆ ಕಟ್ಟಿಗೆ ಕಡಿದಂತ ಬಂದ ಹಣದಿಂದ ಅವರು ಜೀವನವನ್ನು ನಡೆಸ್ತಿದ್ರು.
ಜೀವನವನ್ನು ನಡೆಸ್ತಿದ್ರು. ಆ ಜೀವನ ನಡೆಸೋ ಸಮಯದಲ್ಲಿ ಅವ್ರು ಹೇಳಿದ್ರು, ಅವರು ಒಂದು ಮಾತನ್ನು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ನೀನು ಮುಂದಕ್ಕೆ ಹೋಗು, ನೀನು ಮುಂದಕ್ಕೆ ಹೋಗು. ಒಂದೇ ಶಬ್ದ ಹೇಳಿ ಗುರುಗಳು ಬೆಳಗ್ಗೆ ಎದ್ದು ಹೋಗ್ಬಿಡ್ತಾರೆ. ಹೋದ ತಕ್ಷಣ ಪತಿ ಪತ್ನಿಯರು ಇಬ್ರು ಕೂಡ್ತಾರ, ಕೇಳ್ತಾರ, ಯಾಕೆ ನಮ್ಮ ಗುರುಗಳು ಇದನ್ನೇ ಮಾತು ಹೇಳಿದ್ರು, ಮುಂದಕ್ಕೆ ಹೋಗು ಯಾಕಂದ್ರು? ಆವಾಗ ವಿಚಾರ ಮಾಡ್ತಾರ ಪತ್ನಿ ಇಬ್ರು ಕೂಡಿ. ಪತ್ನಿ ಹೇಳ್ತಾಳ, ನೀವು ಏನ್ ಮಾಡ್ತಿದ್ರಿ ಅಂದ್ರೆ ಕಾಡಿನ ಅಂಚೆಯಲ್ಲಿ ಮಾತ್ರ ಸುತ್ತಗಟ್ಟೆ ತಿರುಗಾಡ್ತಿದ್ರಿ, ಅಷ್ಟೇ ಗಿಡ ಮರಗಳನ್ನು ಕಡಿತಿದ್ರಿ, ಅವೇ ತಂದು ಮಾರ್ತಿದ್ರಿ. ನಮಗೆ ಏನಾಗ್ತಿತ್ತು ಅಂದ್ರೆ ನಮ್ಮ ಕುಟುಂಬ ನಿರ್ವಹಣೆಗೆ ಅದು ಸಾಧ್ಯವಾಗಿಲ್ಲ. ಆ ಒಂದು ಕಾರಣಕ್ಕೆ ನೀನು ಮುಂದಕ್ಕೆ ಹೋಗು ಅಂದ ಅಂತ ಹೇಳ್ತಾರೆ. ಮುಂದಕ್ಕೆ ಹೋಗುವನೇ ಅವಾಗ ಏನಾಗ್ಬಿಡ್ತು ಅಂದ್ರೆ ಅವ್ರು ಮುಂದೆ ಕಾಡಿನೊಳಗೆ ಒಳಗೆ ಹೋಗ್ತಾರ, ಮತ್ತಿಷ್ಟು ಗಿಡ ಮರಗಳನ್ನು ಕಡಿತಾರ, ಮತ್ತೆ ಮರುದಿವಸ ಮತ್ತೆ ಮುಂದಕ್ಕೆ ಹೋಗ್ತಾರ, ಮತ್ತೆ ಮುಂದಕ್ಕೆ ಹೋಗ್ತಾರೆ. ಹೌದಾ? ಇದು ಆ ಕುಟುಂಬದ ನಿರ್ವಹಣೆ. ಹಾಗೇನೆ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮಲ್ಲೇ ಇಟ್ಕೊಳ್ಳೋಕೆ ಬರುವುದಿಲ್ಲ. ಅವರು ಕೂಡ ತಮ್ಮ ಭಾವಿ ಜೀವನದ ಭವ್ಯ ಪರಂಪರೆಯನ್ನು, ತಮ್ಮದೇ ಆಗಿರ್ತಕ್ಕಂಥ ಪ- ಪರಂಪರೆಯನ್ನು ಮಾಡ್ಕೊಳ್ಬೇಕು. ಅವ್ರ ಜೀವನವನ್ನು ನೆಲೆಸ್ಕೊಳ್ಬೇಕಂದ್ರೆ ಅವ್ರು ಏನ್ ಮಾಡ್ಬೇಕು? ಮುಂದಕ್ಕೆ ಹೋಗ್ಲೇಬೇಕು. ಎಲ್ಲ ವಿದ್ಯಾರ್ಥಿಗಳಿಗೂ ಮುಂದಕ್ಕೆ ಹೋಗ್ಲೇಬೇಕು. ಅದೇ ತರನಾಗಿ ನಮ್ಮ ಎಲ್ಲ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ನಮ್ಮ ಸರ್ ಹೇಳಿದ್ರು, ಏನು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನು ನಿರ್ಮಾಣ ಆಗಬೇಕು. ಮತ್ತು ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿರಬೇಕು ಅಂದರೆ, ನಮ್ಮ ಭಾವನಾತ್ಮಕವಾಗಿ ಅವರಲ್ಲಿ ವಿದ್ಯಾರ್ಥಿಗಳಿಗೆ ಏನಿರಬೇಕು ಅಂದ್ರೆ, ಒಟ್ಟೆನೇ ಎಕ್ಸಾಮ್ ಬಂದದ, ಎಕ್ಸಾಮ್ ಅದ ಅಂತ ನೀವು ಯಾರೂ ತಲೆ ಹಾಕೋಬೇಡ್ರಿ. ಯಾಕಂದ್ರೆ ಎಕ್ಸಾಮ್ ನಾನು ಫೇಸ್ ಮಾಡ್ತೀನಿ ಅನ್ನೋದು ನಿಮ್ಮಲ್ಲಿ ಆತ್ಮಸ್ಥೈರ್ಯ ಮೊದಲು ಬರಬೇಕು. ಯಾವಾಗ ಆತ್ಮಸ್ಥೈರ್ಯ ಬಂದಿರ್ತದೋ ಆವಾಗನೇ ಆ ಮಗು ಬರ್ಲಿಕ್ಕೆ ಸಾಧ್ಯದ. ನೀವು ಎಕ್ಸಾಮ್ ಸಮಯದಲ್ಲಿ ಹೋಗಿ ಏನಪ್ಪ ನಾನು ಏನು ಮಾಡಬಲ್ಲೆ ಅಂತ ನೀವು ನಿಂತ್ರಿ ಎಕ್ಸಾಮ್ ಹಾಲ್ನಲ್ಲಿ ಅಂದ್ರೆ ಏನಾಗಿರ್ತದ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮನುಷ್ಯನ ತಲೆ ಹಿಂಭಾಗದಲ್ಲಿ ಏನಿರ್ತದ ಅಂದ್ರೆ ಸಣ್ಣದಾಗಿರ್ತಕ್ಕಂಥ ಗ್ರಂಥಿಗಳಿರ್ತಾವೆ. ಆ ಗ್ರಂಥಿಗಳು ಯಾವಾಗ ಸ್ಟಾಪ್ ಮಾಡ್ತವ, ತಂದೆಯಾಗಿರ್ತಕ್ಕಂಥ ಕಾರ್ಯವನ್ನು ಯಾವಾಗ ಸ್ಟಾಪ್ ಮಾಡ್ತದ, ಅವಾಗ ಏನಾಗ್ತದೆ ಅಂದ್ರೆ ಸಂಪೂರ್ಣ ಮೈಂಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಡಿಲೀಟ್ ಆಗ್ತದೆ, ಎಲ್ಲ ಡಿಲೀಟ್ ಆಗ್ತದೆ. ಆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅಂದ್ರೆ, ನಾವು ಯಾವಾಗಲೂ ನಮ್ಮ ಸರ್ ಹೇಳ್ಯಾರ, ಏನಿರ್ಬೇಕು ನಿಮ್ಮಲ್ಲಿ, ನಮ್ಮ ಸರ್ ಹೇಳ್ಯಾರ, ನಮ್ಗೆ ಪಾಠ ಪ್ರವಚನವನ್ನು ಒಳ್ಳೆ ರೀತಿಯಲ್ಲಿ ಮಾಡ್ಯಾರ, ನಾವು ಮಾಡಿದೇವನು ಅಷ್ಟೇ ಸತ್ಯ. ಅದನ್ನು ನೀವು ಏನ್ ಮಾಡ್ರಿ ಅಂದ್ರೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡು ಅದು ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಎಕ್ಸಾಮ್ ಬರ್ಲಿಕ್ಕೆ ರೆಡಿ ಅನ್ನೋದು ಇಟ್ಕೋರಿ. ಮುಂದೆ ಏನ್ ಮಾಡ್ರಿ ಅಂದ್ರೆ ನೆಕ್ಸ್ಟ್ what to do, ಹೌದಾ? ನೆಕ್ಸ್ಟ್ what to do ಅಂತದ, ಹೌದಾ? ನಾನು ಮುಂದೆ ಏನು ಮಾಡಬಲ್ಲೆ, ಇದನ್ನು ಕೂಡ ಏನಿರ್ಬೇಕು ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಏನಿರ್ಬೇಕು ಅಂದ್ರೆ ಗೋಲ್ ಅನ್ನೋದು ಇಂಪಾರ್ಟೆಂಟ್, ಗುರಿ ಅನ್ನೋದು ಮುಖ್ಯವಾಗಿರ್ತದೆ. ಯಾವಾಗ ಮನುಷ್ಯನಿಗೆ ಗುರಿ ಅನ್ನತಕ್ಕಂಥದ್ದು ಇರ್ತದೋ ಅವಾಗ ಅವ ಏನ ಮಾಡ್ತಾನಂದ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧಕನಾಗಿ ಹೊರಹೊಮ್ಮತಾನ. ಗುರಿ ಇಲ್ಲ ಅಂದ್ರೆ ಯಾರಿಗೂ ಸಾಧ್ಯ ಇಲ್ಲ, ಹೌದಾ? ಇನ್ನ ಅದೇ ತರನಾಗಿ ನಾವು ಈ ಗುರುಗಳು ಗುರುಗಳು ಯಾವ ಸ್ಥಾನದಲ್ಲಿರ್ತಾರ ಅಂದ್ರೆ ಗುರುಗಳು ಯಾವ ಸ್ಥಾನದಲ್ಲಿ ಇರ್ತಾರ ಅಂದ್ರ ಅವರು ನಿಮ್ಗೆ ಮಗ್ಗಿಗಳ ಗೊತ್ತವ. ಮಗ್ಗಿಗಳು ಎಲ್ಲಿಂದ ಗೊತ್ತವ ನಿಮ್ಗೆ? Zero to zero to infinity ತನ. ಅಂದ್ರೆ ಮಗ್ಗಿಗಳಿಗೆ ಅದಕ್ಕ ಕೊನೆನೇ ಇಲ್ಲ. ಎಸ್ ಒಪ್ತ್ರೆ? ಆ ಮಗ್ಗಿಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಗುರುಗಳಿಗೆ ಒಂದೇ ಒಂದು ಅಂಕಿಯ ಸ್ಥಾನವನ್ನು ಮಾತ್ರ ಕೊಟ್ಟಾರೆ, ಇನ್ನುಳಿದ ಯಾವಕ್ಕೂ ಕೊಟ್ಟಿಲ್ಲ, ಯಾವ ಅಂಕಿಗೂ ಕೊಟ್ಟಿಲ್ಲ. ಅದು ಒಂದೇ ಒಂದು ಅಂಕಿ ಯಾವ್ದದ ಅಂದ್ರ ಇಲ್ಲ ತಮ್ಮ, ಅದು ಒಂಬತ್ತರ ಮಗ್ಗಿ. ಏನದ? ಒಂಬತ್ತರ ಮಗ್ಗಿ. ಒಂಬತ್ತರ ಮಗ್ಗಿ ಹೆಂಗದಂದ್ರ always statics is not dynamic. ಅದು ಯಾವಾಗ ಯಾವಾಗಲೂ ಸ್ಥಿರವಾಗಿದ್ದದ್ದು, ಅದು ಯಾವಾಗಲೂ ಹಲ್ಚಲ್ ಆಗ್ತಕ್ಕಂಥದ್ದಲ್ಲ. ಎಲ್ಲಾ ಅಸ್ಟ್ರಾಲಜಿ ಒಳಗ ಎಲ್ಲಾ ಮಗ್ಗಿ ಒಳಗೆ ಏನಾಗ್ಯದ ಅಂದ್ರ ಬದಲಾವಣೆಗಳಾಗ್ತಿರ್ತಾವ, ಎಲ್ಲಾ ಮಗ್ಗಿ ಬದಲಾವಣೆ ಆಗ್ತದ. ಆದ್ರೆ ಒಂಬತ್ತರ ಮಗ್ಗಿ ಮಾತ್ರ ಎಂದೂ ಬದಲಾವಣೆ ಆಗಿಲ್ಲ. ಸೂರ್ಯಚಂದ್ರ ಇರುವರೆಗೂ ಕೂಡ ಅದು ಸಾಕ್ಷಿ ಅದ. ಒಂಬತ್ತರ ಮಗ್ಗಿ ನೋಡ್ರಿ ನೀವು, ಒಂಬತ್ತೊಂದ್ಲೆ ಒಂಬತ್ತು ಏನ್ ಉಳಿತದ ಮುಂದೆ? ಒಂಬತ್ತು ಉಳಿತದ. ಒಂಬತ್ತೆರಡಲೆ ಹದಿನೆಂಟು ಏನ್ ಉಳಿತದ? ಒಂಬತ್ತು ಒಂದು ಎಂಬ ಎಂಟು ಒಂದು ಒಂಬತ್ತು, ಒಂಬತ್ತು ಉಳಿತದ. ಒಂಬತ್ತೆರಡಲೆ ಹದಿನೆಂಟು, ಒಂಬತ್ ಮೂರ್ಲೆ ಎರಡು ಏಳು. ಮುಂದೆ ನೋಡ್ರಿ ಕೊನೆಯವರೆಗೂ ಅದು ಹೆಂಗದ ಅಂದ್ರ ಸ್ಥಿರವಾಗ್ಯದ. ಲಾಸ್ಟ್ ಒಂಬ ಒಂಬಳೆ ಎಂಬ ಒಂದು, ಒಂಬ ಹತ್ಲೆ ತೊಂಬತ್ತು, ಮತ್ತನು is A statics. ಹೌದಾ? ಅದು ಸ್ಥಿರವಾಗಿ ನಿಂತದ. ಅದಕ್ಕೆ ನಮ್ಮ ಯಾಕಪ್ ಸರ್ ಹೇಳಿದ್ರು, ಗುರುಗಳ ಸ್ಥಾನ ಹೆಂಗದ ಅಂದ್ರ ಎಲ್ಲಕ್ಕಿಂತ ನೋಡಿಲ್ಲ ನೀ ಹೆಲಿಕಾಪ್ಟರ್ದಾಗ ವಿಮಾನಕ್ಕೆ ವಜ್ಜೆ ಆದ್ರ ಒಬ್ರು ಶಿಕ್ಷಕರೇ ಹೇಳಿದ್ರು, ಇನ್ಯಾರೂ ಉಳಿಲಿಲ್ಲ, ಇನ್ಯಾರೂ ಉಳಿಲಿಲ್ಲ. ಹೌದಾ? ತದನಂತರ ಏನು ನಮಗ ಎಲ್ಲಾ ಶಿಕ್ಷಕರು ಎಲ್ಲೇ ಎಲ್ಲೇ ಅಲ್ಲಿ ಗುರುಗಳಂತಕ್ಕಂಥವ್ರು ಹೆಂಗದಾರ ಅಂದ್ರ ಒಂಬತ್ತರ ಮಗ್ಗಿದ್ದಂಗ ಅದಾರ ಎಲ್ಲೇ ಗುರು. ಅದಕ್ಕೆ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು. ಆವಾಗ ಏನದ ಅಂದ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಕಿವಿಯ ಮಾತು ಏನು ಅಂದ್ರ, ನಾನು ಹೇಳ್ದಲ್ಲ, ಒಟ್ಟಾರೆ ನೀವು ಎಕ್ಸಾಮ್ ಬಂದಾದ ಅಂತ ಯಾರೂನು ಅಂಜಬೇಡ. ಅಂಜದೆ ನೀವೇನ್ ಮಾಡ್ರಿ ಅಂದ್ರ, ನಾನು ಬರ್ಲಿಕ್ಕೆ ಸಿದ್ಧನಿದ್ದೀನಿ ಅಂತ ನಿಮ್ಮ ಮನದಾಳದಲ್ಲಿ ಇಟ್ಕೊಂಡು ನಿಮ್ಮ ಪರೀಕ್ಷೆಯನ್ನು ಎದುರಿಸಿರಿ. ಮತ್ತು ನಿಮ್ಮ ಪರೀಕ್ಷೆಗೆ ನಾವು ಎಲ್ಲ ರೀತಿಯಿಂದ ನಾವು ಹೋಗ್ಲಿಕ್ಕೆ ವ್ಯವಸ್ಥೆಗಳನ್ನು ಮಾಡಿರ್ತೇವೆ. ಎಲ್ಲ ನಿಮ್ಮ ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿಂದೇ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆವು. ಎಲ್ಲ ವಿದ್ಯಾರ್ಥಿಗಳು ಇಲ್ಲೇ ಬರ್ರಿ, ಎಲ್ಲ ವಿದ್ಯಾರ್ಥಿಗಳು ಗಾಡಿ ಮ್ಯಾಗ ಹೋಗೋರು ಬಹಳ ಸರಳ ರೀತಿಯಲ್ಲಿ ಹೋಗ್ರಿ. ಇಷ್ಟೆಲ್ಲ ಮಾಡಿ ನೀವು ಕೊನೆಗೆ ನಮ್ಮ ಶಾಲೆಗೆ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗೆ ಉನ್ನತವಾಗಿರ್ತಕ್ಕಂಥ ಎತ್ತರದ ಸ್ಥಾನವನ್ನು ಕೊಟ್ಟು ನಾವು ನೀವು ನಮ್ಮ.